ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇಷ್ಟು ದಿನ ನಾನು ಮಲ್ಲಿಗೆ ಗಿಡಗಳನ್ನು ಪಾಟ್ ಹಾಗೆಯೇ ಗ್ರೋ ಬ್ಯಾಗ್ಗಳಲ್ಲಿ ಹೇಗೆ ಮಲ್ಲಿಗೆ ಗಿಡಗಳನ್ನು ನೆಡಬೇಕು, ಹೇಗೆ ಆರೈಕೆ ಮಾಡಬೇಕು ಅಂತ ಹೇಳಿ ನಾನು ನನ್ನ ಅನುಭವವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೆ. ಆದರೆ ಇವತ್ತು ನಾನು ಮಲ್ಲಿಗೆ ಗಿಡಗಳನ್ನು ನೆಲದಲ್ಲಿ ಹೇಗೆ ನೆಡಬೇಕು, ಒಂದು ಮಲ್ಲಿಗೆ ಗಿಡದಿಂದ ಇನ್ನೊಂದು ಮಲ್ಲಿಗೆ ಗಿಡದ ನಡುವಿನ ಅಂತರ ಎಷ್ಟಿರಬೇಕು, ಹಾಗೆಯೇ ಮಲ್ಲಿಗೆ ಗಿಡಗಳನ್ನು ನೆಡಬೇಕಾದ್ರೆ ಎಷ್ಟು ಫೀಟ್ ಆಳವನ್ನು ತೆಗಿಬೇಕು ಅಂತ ಹೇಳಿ ನಾನು ಕಂಪ್ಲೀಟಾಗಿ ಇವತ್ತು ನಿಮಗೆ ನಾನು ಇದರ ವಿಷಯದ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ತೇನೆ. ಸ್ನೇಹಿತರೆ, ನನಗೆ ತುಂಬ ಸಲ ಕಮೆಂಟ್ ಬಂದಿತ್ತು, ಅಂದರೆ ನಾನು ಮಲ್ಲಿಗೆ ಗಿಡದ ವಿಡಿಯೋವನ್ನು ಪೋಸ್ಟ್ ಮಾಡುವಾಗ ನೆಲದಲ್ಲಿ ಹೇಗೆ ಮಲ್ಲಿಗೆ ಗಿಡಗಳನ್ನು ನೆಡಬೇಕು ದಯವಿಟ್ಟು ತಿಳಿಸಿ ಅಂತ. ಆದರೆ ನಾನಂದರೆ ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟಿರಲಿಲ್ಲ, ಹಾಗಾಗಿ ನನಗೆ ಅದರ ಅನುಭವ ಅಷ್ಟೇನಿಲ್ಲ. ನನಗೆ ಅನುಭವವಿದ್ದರೆ ಮಾತ್ರ ನಾನು ನಿಮಗೆ ತಿಳಿಸ್ಬೇಕು, ಇಲ್ಲದಿದ್ದರೆ ನಾನು ತಿಳಿಸಬಾರ್ದಲ್ವ. ಅಂದರೆ ನಾನು ತಪ್ಪಾಗಿ ಹೇಳಬಾರ್ದು, ಗೊತ್ತಿದ್ದರೆ ಕರೆಕ್ಟಾಗಿ ಹೇಳಬೇಕು, ಇದು ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಮೊನ್ನೆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ, ಅದರಲ್ಲಿ ನಾನು ತಿಳಿಸಿದೆ, ಯಾರು ಒಂದು ಮಲ್ಲಿಗೆ ಗಿಡಗಳನ್ನು ನೆಲದಲ್ಲಿ ನೆಟ್ಟಿರ್ತೀರಿ ಅವರು ನನಗೆ ಅದರ ಬಗ್ಗೆ ಕಂಪ್ಲೀಟಾಗಿ ಡಿಟೇಲಾಗಿ ಸರಿಯಾಗಿ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಗಿಡದಿಂದ ಒಂದು ಗಿಡದ ಮಧ್ಯೆ ಹೇಗೆ ಅಂತರ ಇರಬೇಕು, ಎಷ್ಟು ಅಂತರ ಇರಬೇಕು, ಆಳ ಎಷ್ಟು ಇರಬೇಕು, ಹೇಗೆ ಅದನ್ನು ಒಂದು ಆರೈಕೆ ಮಾಡಬೇಕು ಅಂತ ಹೇಳಿ ನಾನು ವಿಡಿಯೋ ಪೋಸ್ಟ್ ಮಾಡಿದ್ದೆ. ಅದಕ್ಕೆ ನನಗೊಬ್ಬರು ಪಾಪ ಚೆನ್ನಾಗಿ ಒಂದು ಮೇಡಮ್ ನನಗೆ ಕಮೆಂಟ್ ಮಾಡಿದರು, ನನಗೆ ಅವರ ಹೆಸರು ಗೊತ್ತಿಲ್ಲ. ನಾನು ಅವರು ಏನು ಟೈಪ್ ಮಾಡಿದ್ದು ಅಂದರೆ ನನಗೆ ಮೆಸೇಜ್ ಮಾಡಿದ್ದನ್ನು ನಾನಿಲ್ಲಿ ನಿಮಗೆ ಸ್ಕ್ರೀನ್ಶಾಟ್ ಹಾಕ್ತೇನೆ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಹಾಗಾಗಿ ಎಲ್ಲರೂ ಕಮೆಂಟನ್ನು ನೋಡೋದಿಲ್ಲ ಸ್ನೇಹಿತರೆ. ಅಂದರೆ ಕೆಲವರು ವಿಡಿಯೋ ಮಾತ್ರ ನೋಡ್ತಾರೆ, ಇನ್ನು ಕೆಲವರು ವಿಡಿಯೋ ಜೊತೆ ಕಮೆಂಟನ್ನು ಕೂಡ ಓದ್ತಾರೆ. ಹಾಗಾಗಿ ಎಲ್ರಿಗೂ ಈ ವಿಷಯ ಒಂದು ಉಪಯೋಗ ಆಗಲಿ. ಯಾರೆಲ್ಲ ನೆಲದಲ್ಲಿ ನೆಡಬೇಕು ಅಂತ ಯಾರಿಗೆಲ್ಲ ಆಸಕ್ತಿ ಇದೆ ನೋಡಿ, ಅಂದರೆ ಕೆಲವರಿಗೆ ಜಾಗ ಇರುತ್ತೆ, ಹೇಗೆ ನೆಡಬೇಕು ಅನ್ನೋ ಒಂದು ಅನುಭವ ಇರುವುದಿಲ್ಲ. ಹಾಗಾಗಿ ನಾನು ಅದರ ಬಗ್ಗೆ ಡಿಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೇನೆ ಸ್ನೇಹಿತರೆ. ಯಾರಿಗಾದರೂ ಒಬ್ರಿಗಾದರೂ ಸಹಾಯ ಆಗ್ಬೋದು ಸ್ನೇಹಿತರೆ. ನಿಮಗೆ ಪಾಟಲ್ಲಿ ಯಾರೆಲ್ಲ ಮಲ್ಲಿಗೆ ಗಿಡಗಳನ್ನು ಪಾಟಲ್ಲಿ ನೆಡ್ತೀರಿ ನೋಡಿ, ಅವರಿಗೆ ಇದರ ಒಂದು ಮಾಹಿತಿ ಅಷ್ಟು ಅವಶ್ಯಕತೆ ಇರದೇ ಇರಬಹುದು. ಆದರೆ ಯಾರೆಲ್ಲ ನೆಲದಲ್ಲಿ ನೆಡ್ತಾರೆ ಅಥವಾ ಯಾರಿಗೆ ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ಮಾಡಬೇಕು ಅಂತ ಆಸಕ್ತಿ ಇದೆ ನೋಡಿ, ಅಂಥವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ನಮ್ಮಿಂದಾಗಿ ಒಬ್ಬರಿಗೆ ಒಂದು ಸಹಾಯ ಆದರೆ ತುಂಬ ಒಳ್ಳೆಯದು ಅನ್ನೋದು ನನ್ನ ಭಾವನೆ. ನೋಡುವ ಮಲ್ಲಿಗೆ ಗಿಡಗಳನ್ನು ಹೇಗೆ ನೆಲದಲ್ಲಿ ನೆಡುವುದು ಅಂತ. ನೆಲದಲ್ಲಿ ನಾವು ನಾಟಿ ಮಾಡೋದಾದರೆ ಸ್ನೇಹಿತರೆ, ಒಂದು ಗಿಡದಿಂದ ಒಂದು ಗಿಡಕ್ಕೆ 8 × 8 ಅಂದರೆ 8 ಫೀಟ್ ಅಂತರ ಇರಬೇಕು ಒಂದು ಗಿಡದಿಂದ ಒಂದು ಗಿಡಕ್ಕೆ. ಅಂದರೆ ಇವಾಗ ನೀವು ಒಂದು ಗಿಡ ನೆಟ್ಟಿರ್ತೀರಿ, ನೀವು ನೋಡ್ಬೋದು. ಈಗ ನೋಡಿ, ನಾನು ಒಂದು ಗ್ರೋ ಬ್ಯಾಗಿಂದ ಒಂದು ಗ್ರೋ ಬ್ಯಾಗಿಗೆ ಎಷ್ಟು ಡಿಸ್ಟೆನ್ಸ್ ಇಟ್ಟಿದ್ದೇನೆ ಅಂತ. ನಮಗೆ ಗ್ರೋ ಬ್ಯಾಗ್ ಆದರೆ ಆ ಕಡೆ ಈ ಕಡೆ ಶಿಫ್ಟ್ ಮಾಡ್ಬೋದು, ಬಟ್ ನೆಲದಲ್ಲಿ ನೆಟ್ಟಂತಹ ಗಿಡಗಳನ್ನು ಶಿಫ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೆಲದಲ್ಲಿ ನೆಡುವಾಗ ನೀವು ಒಂದು ಗಿಡದಿಂದ ಒಂದು ಗಿಡದ ಅಂತರ 8 ಫೀಟ್ ಇರಬೇಕು. 8 ಇಂಟು 8 ಇಷ್ಟು ಅಂತರವನ್ನು ಇಟ್ಟು ಒಂದು ಗಿಡದಿಂದ ಒಂದು ಗಿಡಕ್ಕೆ ಇರಬೇಕು. ಹಾಗೆಯೇ ಒಂದು ಆಳ ಎಷ್ಟಿರಬೇಕು ಅಂತ ಹೇಳಿದರೆ 2 ಇಂಟು 2, ಅಂದರೆ ಅಡ್ಡ ಅಗಲ 2 ಇಂಟು 2 ಫೀಟ್ ಆಳ ಇರಬೇಕು. ಆಗ ನಮಗೆ ಗಿಡ ಬೆಳೀಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇದು ಅವರಿಗೆ ಅನುಭವ, ಅದರ ಬಗ್ಗೆ ಅನುಭವ ಇದೆ, ಹಾಗಾಗಿ ಅವ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು. ಎಲ್ರಿಗೂ ಒಂದು ಉಪಯೋಗ ಆಗ್ತದೆಲ್ಲ ನೆಲದಲ್ಲಿ ನೆಡುವವರಿಗೆ ಅಂತ ಹೇಳಿ ಕಂಪ್ಲೀಟಾಗಿ ಹೇಳಿದೆ ಸ್ನೇಹಿತರೆ. ನಮಗೆ ಈಗ ನೋಡಿ, ನಾವು ಪಾಟ್ ಆದರೆ ಫಾರ್ ಎಕ್ಸಾಂಪಲ್ ನಾವು ಒಂದು ನನ್ನ ಹತ್ರ ಇರುವಂಥದ್ದು ನಾನು ಹೇಳ್ತೇನೆ. ಒಂದು ನನ್ನ ಗ್ರೋ ಬ್ಯಾಗ್ 15 ಇಂಟು 15, 15 ಇಂಟು 15, 15 ಇಂಚು ಅಗಲ, 15 ಇಂಚು ಉದ್ದ. ಮತ್ತು ಏನು ನನ್ನ ಪಾಟ್ಗಳು ಸ್ವಲ್ಪ ಅದಕ್ಕಿಂತ ಸಣ್ಣದಿದೆ. I think ನನ್ನ ಪ್ರಕಾರ ಅದು 11 ಇಂಟು 11 ಆಗಿರಬೇಕು ನನ್ನ ಪ್ರಕಾರ. ಮತ್ತು ನನಗೆ ಆ ಏನು ರೌಂಡಿದ್ದು ಪಾಟ್ ಉಂಟು ನೋಡಿ, ಅದರದ್ದು ನನಗೆ ಅಷ್ಟು ಸೈಜ್ನ ಅಳತೆ ಗೊತ್ತಿಲ್ಲ. ಬಟ್ ಇಲ್ಲಿ ನಿಮಗೆ ನೋಡಿ, ಒಂದು ಗಿಡದಿಂದ ಒಂದು ಗಿಡಕ್ಕೆ 8 ಫೀಟ್ ಅಂತರ ಇರಬೇಕು ಅಂತ ಹೇಳಿದರು. ಅಂದರೆ ನಿಮಗೆ ಅಷ್ಟು ಅಂತರ ಇರಲೇಬೇಕಾಗ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ ಗಿಡಗಳನ್ನು ಮತ್ತೆ ನಿಮಗೆ ಶಿಫ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆಯೇ ಆರೈಕೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ ಗಿಡಗಳನ್ನು ಟ್ರಿಮ್ ಮಾಡ್ತಾ ಇರಬೇಕು, ಗಿಡ ಚೆನ್ನಾಗಿ ಬೆಳೀತದೆ, ಹಾಗೆಯೇ ತುಂಬ ವರ್ಷ ಬಾಳಿಕೆ ಬರ್ತದೆ ಅಂತ ಹೇಳಿದರು. ಖಂಡಿತವಾಗಿ ಬರ್ಬೋದು. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ಅಂದರೆ ನೆಲದಲ್ಲಿ ನೆಟ್ಟ ಮಲ್ಲಿಗೆ ಗಿಡಗಳಿಗೂ ಮತ್ತು ಪಾಟಿನಲ್ಲಿ ನೆಟ್ಟಂತಹ ಮಲ್ಲಿಗೆ ಗಿಡಗಳ ಒಂದು ಏನು ವರ್ಷ, ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಅಂತ ಹೇಳಿದರೆ ಅಫ್ಕೋರ್ಸ್ ನೆಲದಲ್ಲಿ ನೆಟ್ಟಂತಹ ಮಲ್ಲಿಗೆ ಗಿಡದ ಆಯಸ್ಸೇ ಜಾಸ್ತಿ ಅಂತ ಹೇಳಬಹುದು. ಯಾಕಂತ ಹೇಳಿದರೆ ಅದು ವರ್ಷ ಹೋಗ್ತಾ ಇದ್ದಾಗೇ ಗಿಡ ತುಂಬ ಬೆಳೀತದೆ, ಮತ್ತು ಸ್ವಲ್ಪ ಅದರ ಬೇರುಗಳೆಲ್ಲ ಹರಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸಣ್ಣ ಗಿಡದ ಹಾಗೆಲ್ಲ. ಹಾಗಾಗಿ ಅದಕ್ಕೆ ಬೇರುಗಳು ನೆಲದ ಅಡಿಯಲ್ಲಿ ಹೋಗಿ ಅದಕ್ಕೆ ಬೇಕಾದಂತಹ ಜಾಗವನ್ನು ಅದು ಮಾಡಿಕೊಳ್ತದೆ. ಆದರೆ ಪಾಟ್ ಮತ್ತು ಗ್ರೋ ಬ್ಯಾಗ್ನಲ್ಲಿ ಹಾಗೆಲ್ಲ ಸ್ನೇಹಿತರೆ, ಪಾಟಿನ ಅಥವಾ ಗ್ರೋ ಬ್ಯಾಗಿನ ಒಳಗೇನೆ ಸುರುಳಿ ಕಟ್ಟಿರುತ್ತದೆ. ಹಾಗಾಗಿ ಗ್ರೋ ಬ್ಯಾಗ್ನಲ್ಲಿ ನೆಟ್ಟಂತಹ ಒಂದು ಗಿಡದ ಆಯಸ್ಸು ಅಂತ ಹೇಳಿದರೆ ಒಂದು ನನ್ನ ಪ್ರಕಾರ ಒಂದು 3 ವರ್ಷ ಬರ್ಬೋದು. ಮ್ಯಾಕ್ಸಿಮಮ್ ಅಂತ ಹೇಳಿದರೆ 5 ವರ್ಷ, ಮಿನಿಮಮ್ ಹೇಳಲಿಕ್ಕಾಗೋದಿಲ್ಲ ನಾವು ಮಾಡುವಂತಹ ಆರೈಕೆ. ಮ್ಯಾಕ್ಸಿಮಮ್ 5 ವರ್ಷ, ಬಟ್ 3 ವರ್ಷ ಅಂತೂ ಖಂಡಿತ ಬರುತ್ತೆ ಸ್ನೇಹಿತರೆ, ಡೌಟೇ ಬೇಡ. ಆದರೆ ನಮ್ಮ ಆರೈಕೆ ಚೆನ್ನಾಗಿರಬೇಕು. ಆದರೆ ನೆಲದಲ್ಲಿ ನೆಟ್ಟಂತಹ ಗಿಡಗಳು ಹಾಗೆಲ್ಲ, ನಾವು ಮಾಡುವಂತಹ ಆರೈಕೆ ಚೆನ್ನಾಗಿದ್ದು, ಗಿಡಗಳನ್ನು ಟ್ರಿಮ್ಮು ಮಾಡ್ತಾ ಇದ್ದು, ಗಿಡಗಳಿಗೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಒಳ್ಳೆಯ ಮಣ್ಣು ಮತ್ತು ಗೊಬ್ಬರಗಳನ್ನು ಕೊಟ್ಟರೆ ನೆಲದಲ್ಲಿ ನೆಟ್ಟಂತಹ ಗಿಡಗಳು ನನ್ನ ಪ್ರಕಾರ 10 ವರ್ಷ ಕೂಡ ಬಾಳಿಕೆ ಬರ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಆಗ ಹೇಳಿದಾಗೇ ಅದಕ್ಕೆ ಬೇರುಗಳು ಸಲೀಸಾಗಿ ಇಳಿದು ಹೋಗಲಿಕ್ಕೆ, ಭೂಮಿ ಅಡಿಗೆ ಇಳಿದು ಹೋಗಲಿಕ್ಕೆ ಜಾಗದ ಅವಕಾಶ ಇದೆ. ಹಾಗೆಯೇ ಹಾಕಿದಂತಹ ಮಣ್ಣುಗಳಾಗಿರ್ಬೋದು, ಗೊಬ್ಬರ ಆಗಿರ್ಬೋದು ಅಥವಾ ನೀರುಗಳಾಗಿರ್ಬೋದು, ಡೈರೆಕ್ಟ್ ನೀವು ಎಷ್ಟು ಹಾಕಿದರೂ ಗಿಡದ ಬೇರುಗಳಿಗೇ ಹೋಗ್ತದೆ. ಅಂದರೆ ಎಷ್ಟು ಆಳ ಇದೆ ನೋಡಿ, ಅಷ್ಟು ಆಳಕ್ಕೆ ಆ ಗೊಬ್ಬರ ಆಗಿರ್ಬೋದು, ನಾವು ಹಾಕಿದಂಥ ಏನು ಲಿಕ್ವಿಡ್ಗಳಾಗಿರ್ಬೋದು, ಎಲ್ಲ ನಮ್ಮ ಗಿಡಗಳಿಗೇ ಹೋಗ್ತದೆ. ಬಟ್ ನಮಗೆ ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ನೆಟ್ಟಂತಹ ಗಿಡಗಳಲ್ಲಿ ಹಾಗೆಲ್ಲ ಸ್ನೇಹಿತರೆ, ಹೋಲ್ಗಳಲ್ಲಿ ಇಳಿದು ಹೋದಂತಹ ಗೊಬ್ಬರ ಆಗಿರ್ಬೋದು ಅಥವಾ ಲಿಕ್ವಿಡ್ ಆಗಿರ್ಬೋದು, ಇದೆಲ್ಲ ಇಳಿದು ಹೋದರೆ ಅದೆಲ್ಲ ವೇಸ್ಟ್. ನಮ್ಮ ಗಿಡಗಳಿಗೆ ಅದು ಪೌಷ್ಟಿಕಾಂಶಗಳನ್ನು ಕೊಡುವುದಿಲ್ಲ. ಏನು ನಮ್ಮ ಮಣ್ಣಲ್ಲಿ ಇದೆ ಅಥವಾ ನಾವು ಹಾಕಿದಂತಹ ಗೊಬ್ಬರ ಆಗಿರ್ಬೋದು ಅಥವಾ ರಸಗೊಬ್ಬರ ಆಗಿರ್ಬೋದು, ಲಿಕ್ವಿಡ್ ಗೊಬ್ಬರ ಆಗಿರ್ಬೋದು, ಇದೆಲ್ಲ ಬೇರುಗಳು ಎಷ್ಟು ಹೀರ್ಕೊಳ್ಳುತ್ತೆ ನೋಡಿ, ಅಷ್ಟರಲ್ಲಿ ಮಾತ್ರ ನಮಗೆ ಫಲ ನೀಡುತ್ತೆ. ಆ ಇಳಿದು ಹೋದದ್ರಲ್ಲಿ ಅದೆಲ್ಲ ವೇಸ್ಟ್ ಆಗುತ್ತೆ. ಬಟ್ ನಮಗೆ ನೆಲದಲ್ಲಿ ನೆಟ್ಟದ್ದು ಹಾಗೆಲ್ಲ, ಎಷ್ಟು ಹಾಕಿದರೂ ಅದು ನಮ್ಮ ಗಿಡಗಳೇ ಹೀರ್ಕೊಳ್ಳುತ್ತೆ. ಹಾಗೆಯೇ ಅದರ ಅಕ್ಕಪಕ್ಕದಲ್ಲಿರುವಂತಹ ಸಣ್ಣ ಪುಟ್ಟ ಗಿಡಗಳು ಕೂಡ ಹೀರ್ಕೊಳ್ಳುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಮಲ್ಲಿಗೆ ಗಿಡಗಳನ್ನು ನೆಲದಲ್ಲಿ ನೆಡುವಾಗ ನೀವು ತುಂಬ ಜಾಗ್ರತೆ ಮಾಡಬೇಕು. ಯಾವುದೇ ಗಿಡದ ಅಡಿಯಲ್ಲಿ ನೀವು ನೆಡಬಾರ್ದು. ಅಂದರೆ ಮಲ್ಲಿಗೆ ಗಿಡಗಳಿಗೆ ತುಂಬ ನೆರಳು ಬೀಳಬಾರ್ದು, ತುಂಬ ಬಿಸಿಲು ಬೀಳಬೇಕು. ಅಂದರೆ ಸ್ವಲ್ಪ ನೆರಳು ಬಿದ್ದರೆ ಪರವಾಗಿಲ್ಲ, ದಿನದಲ್ಲಿ ಒಂದು ಹೊತ್ತು, ಒಂದು ಸಾಯಂಕಾಲದ ಹೊತ್ತೆಲ್ಲ ಬಿಸಿಲು ನೆರಳು ಬಿದ್ದರೆ ಪರವಾಗಿಲ್ಲ. ಆದರೆ ತುಂಬ ನಮಗೆ ಗಿಡಗಳಿಗೆ ಏನು ನೆರಳು ಬಿದ್ದರೆ ಗಿಡ ಬೆಳೀತದೆ, ಆದರೆ ಹೂ ಕಡಿಮೆ ಆಗ್ತದೆ. ಹಾಗಾಗಿ ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡುವಾಗ ಇದು ಒಂದು ನಿಮ್ಮ ಗಮನದಲ್ಲಿ ಇರಬೇಕು. ನಾವು ನೆಡುವಂತಹ ಜಾಗದಲ್ಲಿ ಸರಿಯಾಗಿ ಬಿಸಿಲು ಬೀಳ್ತದಾ ಇಲ್ವಾ ಅಂತ ಒಂದು ನೋಡಿಕೊಳ್ಬೇಕು ಒಂದು. ಇನ್ನೊಂದು ಏನಂತ ಹೇಳಿದರೆ, ಇವಾಗ ನಮ್ಮ ಮನೆ ಅಂದಮೇಲೆ ಸ್ವಲ್ಪ ಜಾಗ ಇದ್ದರೆ ತೆಂಗಿನ ಮರ ಆಗಿರ್ಬೋದು, ಹಲಸಿನ ಮರ, ಮಾವಿನ ಮರ ಹೀಗೆಲ್ಲ ನೆಟ್ಟಿರ್ತೇವೆ. ಅದೇ ಅಂತಲ್ಲ, ಬೇರೆ ಬೇರೆ ರೀತಿಯ ಗಿಡಗಳನ್ನು ನೆಟ್ಟಿರ್ತೇವೆ. ಆದರೆ ಅದರ ಬೇರುಗಳು ನಮ್ಮ ಗಿಡದ ಸುತ್ತ ಬರಬಾರ್ದು. ಬಂದರೆ ಏನಾಗ್ತದೆ ಅಂತ ಹೇಳಿದರೆ, ನಾವು ಹಾಕಿದಂತಹ ಗೊಬ್ಬರಗಳಾಗಿರ್ಬೋದು ಅಥವಾ ಲಿಕ್ವಿಡ್ ಆಗಿರ್ಬೋದು, ಏನೇ ಆಗಿರ್ಬೋದು, ಆ ನಮ್ಮ ಮಲ್ಲಿಗೆ ಗಿಡಗಳು ಹೀರ್ಕೊಳ್ಳೋದಕ್ಕಿಂತ ಜಾಸ್ತಿಯಾಗಿ ಆ ಗಿಡದ ಬೇರುಗಳು ಜಾಸ್ತಿಯಾಗಿ ಹೀರ್ಕೊಳ್ತದೆ. ಹಾಗಾಗಿ ನಮಗೊಂದು ಸಮಸ್ಯೆ ಆಗುತ್ತೆ. ಇನ್ನೊಂದು ಏನು ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ, ಆ ರೀತಿಯ ಬೇರುಗಳೆಲ್ಲ ಬಂದರೆ, ಬೇರುಗಳ ಮಧ್ಯೆ ಗಿಡಗಳನ್ನು ನೆಟ್ಟರೆ ಗಿಡಗಳು ಅಷ್ಟೊಂದು ಏನು ಆರೋಗ್ಯವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆಯೇ ಬೆಳವಣಿಗೆ ಕುಂಠಿತ ಆಗ್ತದೆ. ಹಾಗಾಗಿ ಗಿಡದ ತುಂಬ ಬೇರುಗಳೆಲ್ಲ ಆ ಕಡೆ ಎಲ್ಲ ಬರ್ತಾ ಇದ್ದರೆ, ಅಥವಾ ನಿಮಗೆ ಇವಾಗ ನೋಡಿ ಮಲ್ಲಿಗೆ ಗಿಡಗಳನ್ನು ನೆಡಬೇಕಾದ್ರೆ ನಾನು ಆಗ ಹೇಳಿದಾಗೇ ಗುಂಡಿಯನ್ನು ತೆಗಿಬೇಕಾಗುತ್ತೆ. ಆಗ ನಿಮಗೆ ಗೊತ್ತಾಗುತ್ತೆ ತುಂಬ ಬೇರುಗಳೆಲ್ಲ ಸಿಗ್ತಾ ಇದೆ ಅಂದಾಗ ಆ ಜಾಗದಲ್ಲಿ ನೆಡಬೇಡಿ. ಪ್ಲೈನ್ ಜಾಗ ಅನ್ನುವಾಗಿದ್ರೆ ನೆಡಬಹುದು ನೀವು. ಮತ್ತು ಆಗ ಹೇಳಿದಾಗೇ ಮರದ ಕೆಳಗೆಲ್ಲ ನೆಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಒಂದು ಜಾಗವನ್ನು ನೋಡಿ ಮಲ್ಲಿಗೆ ಗಿಡಗಳನ್ನು ನೆಟ್ಟರೆ ಉತ್ತಮ. ಖಂಡಿತ ನಿಮಗೆ ಮುಂದಿನ ಒಂದು ಜೀವನದಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸ್ಕೊಳ್ಬಹುದು ಡೆಫಿನೆಟ್ ಆಗಿ ಸ್ನೇಹಿತರೆ. ಅದರಲ್ಲಿ ಏನು ನಿಮಗೆ ಏನು ಅನುಮಾನವೇ ಬೇಡ. ನಮಗೆ ಈ ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ನಟ್ಟವರಿಗೆ ಒಂದು ಒಳ್ಳೆಯದೇನಂತ ಹೇಳಿದರೆ, ಬೇರೆ ಗಿಡದ ಬೇರುಗಳೆಲ್ಲ ಬರುವುದಿಲ್ಲ. ಹಾಗೆಯೇ ಒಂದು ವೇಳೆ ನಾವು ಇಟ್ಟಂತಹ ಜಾಗದಲ್ಲಿ ನೆರಳು ಬಂದರೂ ಆ ಜಾಗದಿಂದ ಇನ್ನೊಂದು ಬಿಸಿಲು ಬೀಳುವಂತಹ ಜಾಗದಲ್ಲಿ ಕೊಂಡೋಗಿ ಇಡ್ಬೋದು. ಅದೆಲ್ಲ ನಮಗೆ ಒಂದು ಚಾನ್ಸ್ ಇದೆ. ಬಟ್ ನೆಲದಲ್ಲಿ ನೆಟ್ಟವರಿಗೆ ಅದು ಚಾನ್ಸ್ ಇರೋದಿಲ್ಲ. ಹಾಗಾಗಿ ನೆಲದಲ್ಲಿ ನೆಡುವಾಗ ತುಂಬ ಜಾಗ್ರತೆ ಮಾಡಿ, ಯೋಚನೆ ಮಾಡಿ ಮಲ್ಲಿಗೆ ಗಿಡಗಳನ್ನು ನೆಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂತ ಹೇಳಿದರೆ, ಮಲ್ಲಿಗೆ ಕೃಷಿ ಮಾಡುವಾಗ ನಾವು ಇನ್ವೆಸ್ಟ್ ಮಾಡಲೇಬೇಕಾಗತ್ತೆ. ಒಂದಾ ಮಲ್ಲಿಗೆ ಗಿಡಗಳನ್ನು ತರಲಿಕ್ಕೆ ಆಗಿರ್ಬೋದು, ಅಥವಾ ಗೊಬ್ಬರದ ವಿಷಯದಲ್ಲಾಗಿರ್ಬೋದು, ಅಥವಾ ಅದರ ಒಂದು ಆಳವನ್ನು, ಗುಂಡಿಯನ್ನು ತೆಗೆಯುವಾಗ ನಮಗೆ ಜನ ಮಾಡಿ, ನಮ್ಮ ಮನೆಯಲ್ಲಿದ್ದರೆ ಪರವಾಗಿಲ್ಲ, ಅಥವಾ ಕೆಲವೊಂದು ಸಂದರ್ಭದಲ್ಲಿ ನಾವು ಬೇರೆ ಜನ ಮಾಡಬೇಕಾಗ್ತದೆ. ಯಾಕಂತ ಹೇಳಿದರೆ ನಾನು ಆಗ ಹೇಳಿದಾಗೇ ಇಂತಿಷ್ಟೇ ಅಡ್ಡ ಅಗಲ ಅಂತ ಇರಬೇಕು, ಹಾಗೆಯೇ ಒಂದು ಗಿಡದಿಂದ ಒಂದು ಗಿಡಕ್ಕೆ ಇಷ್ಟೇ ಗ್ಯಾಪ್ ಅಂತೆಲ್ಲ ಇರಬೇಕು. ಅದೆಲ್ಲ ನೋಡುವಾಗ ಒಂದು ನಾವು ಜನವನ್ನು ಮಾಡಿದರೆ ಉತ್ತಮ ಅಂತ ನನ್ನ ಅಭಿಪ್ರಾಯ. ಬಟ್ ನಮ್ಮ ಮನೆಯಲ್ಲೇ ಆ ಕೆಲಸಗಳನ್ನೆಲ್ಲ ಮಾಡುವವರಿದ್ದರೆ ನಮಗೆ ಲಾಭ. ಇಲ್ಲ ಅಂದರೆ ಹೊರಗಡೆ ಎಲ್ಲ ಜನ ಎಲ್ಲ ಮಾಡಿ ನಾವು ಮಲ್ಲಿಗೆ ಗಿಡಗಳನ್ನು ನೆಡುವುದಾದರೆ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಗಿಡಕ್ಕೆ ಇನ್ವೆಸ್ಟ್ ಮಾಡಬೇಕು, ಮಲ್ಲಿಗೆ ಗಿಡಗಳನ್ನು ನೆಡಲಿಕ್ಕೆ ಇನ್ವೆಸ್ಟ್ ಮಾಡಬೇಕು, ಹಾಗೆಯೇ ಗೊಬ್ಬರಗಳಿಗೆ ಇನ್ವೆಸ್ಟ್ ಮಾಡಬೇಕು. ಹಾಗೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡುವಾಗ ನಾವು ಸರಿಯಾದ ಜಾಗವನ್ನು ಆರಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಇದನ್ನೆಲ್ಲ ನೀವು ಗಮನದಲ್ಲೆಲ್ಲ ಇಟ್ಕೊಂಡು ಆಮೇಲೆ ನೀವು ಏನು ಗಿಡಗಳನ್ನು ನೆಡಬೇಕು. ಹಾಗೆಯೇ ಇನ್ನೊಂದು ಸ್ನೇಹಿತರೆ, ಜಾಗ ಉಂಟು ಒಟ್ಟಾರೆಯಾಗಿ ನೆಟ್ಟರೆ ಆಗೋದಿಲ್ಲ. ಭತ್ತ ಮಾಡುವಂತಹ ಏನು ನಾವಿವಾಗ ಏನು ಭತ್ತ ಮಾಡುವಂತಹ ಜಾಗ ಇರುತ್ತೆ ನೋಡಿ, ಅಲ್ಲೆಲ್ಲ ಸೇಡಿ ಮಣ್ಣು ಅಂದರೆ ಬಿಳಿ ಮಣ್ಣು, ಅಂಟು ಮಣ್ಣೆಲ್ಲ ಇರುತ್ತೆ. ಅಲ್ಲಿ ಎಲ್ಲ ನೀವು ಮಲ್ಲಿಗೆ ಗಿಡಗಳನ್ನು ನೆಟ್ಟರೆ ಖಂಡಿತ ನಿಮಗೆ ಮಲ್ಲಿಗೆ ಗಿಡದಲ್ಲಿ ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತವಾಗಿಯೂ ಇಲ್ಲ. ಆ ಜಾಗದಲ್ಲಿ ನೀವು ಒಳ್ಳೆ ಮಣ್ಣನ್ನು ಹಾಕಿ, ಆ ಜಾಗವನ್ನು ಸ್ವಲ್ಪ ನೀವು ಜಾಗದಲ್ಲಿ ಒಳ್ಳೊಳ್ಳೆ ಮಣ್ಣನ್ನು ಹಾಕಿ, ಒಳ್ಳೆ ಗೊಬ್ಬರಗಳನ್ನೆಲ್ಲ ಹಾಕಿ ಸೆಟ್ ಮಾಡಿ ನಂತರ ಮಲ್ಲಿಗೆ ಗಿಡಗಳನ್ನು ನೆಡ್ತೀರಿ ಅನ್ನುವಾಗಿದ್ರೆ ಖಂಡಿತ ಬೆಳೆಯುತ್ತೆ. ಇಲ್ಲ ನೀವು ಡೈರೆಕ್ಟ್ ಆ ಒಂದು ಬಿಳಿ ಮಣ್ಣು ಏನಿರುತ್ತೆ ನೋಡಿ, ಅಂಟು ಮಣ್ಣು, ಅಲ್ಲಿ ಕೊಂಡೋಗಿ ಗಿಡಗಳನ್ನು ನೆಟ್ಟರೆ ಖಂಡಿತ ಗಿಡಗಳು ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಗಿಡಗಳು ಕುಂಠಿತ ಆಗುತ್ತೆ, ತುಂಬ ಎಫರ್ಟ್ ಹಾಕಬೇಕಾಗತ್ತೆ. ಹಾಗಾಗಿ ನೀವು ಜಾಗವನ್ನು ಸೆಲೆಕ್ಟ್ ಮಾಡುವಾಗ ತುಂಬ ಚೂಸಿಯಾಗಿ, ಜಾಗ್ರತೆಯಾಗಿ ನೀವು ಜಾಗಗಳನ್ನು ನೀವು ಆರಿಸಬೇಕಾಗತ್ತೆ. ಹಾಗೆಯೇ ಮಣ್ಣುಗಳನ್ನು ಕೂಡ ಹಾಗೆಯೇ ಕೆಂಪು ಮಣ್ಣಿರುವಂತಹ ಜಾಗವನ್ನು ಚಾಯ್ಸ್ ಮಾಡಬೇಕಾಗತ್ತೆ. ಅಂಟು ಮಣ್ಣು ಬೇಡ ಸ್ನೇಹಿತರೆ. ದಯವಿಟ್ಟು ಇದೆಲ್ಲ ನಿಮ್ಮ ಗಮನದಲ್ಲಿ ಇಟ್ಕೊಂಡು ನೀವು ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟರೆ ಖಂಡಿತವಾಗಿ ಆರಾಮಾಗಿ ಒಂದು ಗಿಡವನ್ನು ನಿಮ್ಮ ಕೈಯಲ್ಲಿ ಎಷ್ಟು ವರ್ಷ ಕೂಡ ನೀವು ಬಾಳಿಕೆ ಮಾಡಬಹುದು. ಇಷ್ಟೇ ನನ್ನ ಅಭಿಪ್ರಾಯ. ಇದೆಲ್ಲ ಗಮನದಲ್ಲಿಟ್ಟು ಗಿಡಗಳನ್ನು ನೆಡಿ ಸ್ನೇಹಿತರೆ. ಹಾಗೆಯೇ ಏನು ನಾನು ಹೇಳುವಂತಹ, ನನಗೆ ಗೊತ್ತಿರುವಂತಹ ವಿಷಯವನ್ನು ನಾನು ನಿಮ್ಮ ಜೊತೆ ಹಂಚಿಕೊಂಡೆ. ಇದಕ್ಕಿಂತ ಜಾಸ್ತಿ ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತ ನಾನು ಅದನ್ನು ಈ ವಿಡಿಯೋದಲ್ಲಿ ಅವರಿಗೆ ನಾನು ಪಿನ್ ಮಾಡಿ ಮೆನ್ಷನ್ ಮಾಡ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.